ದೇವರಾಜ ಅರಸರು ಇಪ್ಪತ್ತೊಂದು ಲಕ್ಷ ಎಕರೆ ಭೂಮಿ ಕೊಟ್ಟವ್ರಿ. ಅದಕ್ಕೆ ನೀರು ಉಣಿಸಿರೋರು ಯಾರು? ಮಹಾರಾಜರಲ್ವೇ? ಕನ್ನಂಬಾಡಿ ಕಟ್ಟೆ, ನಮ್ಮ ಕೆ ಆರ್ ನಗರದಲ್ಲಿ ಚಾಮರಾಜ ಅಣೆಕಟ್ಟು, ಕೃಷ್ಣರಾಜ ರಾಜ ಅಣೆಕಟ್ಟು, ಹಿರಿಯೂರ ಹತ್ರ ವಾಣಿವಿಲಾಸ ಅಣೆಕಟ್ಟು, ಇಲ್ಲಿ ಚಾಮರಾಜನಗರದಲ್ಲಿ ಅಣೆಕಟ್ಟುಗಳು ಇವೆಲ್ಲ ಯಾರು ಮಾಡಿದ್ದು?
ಹ್ಞೂ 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 ಕರೆಕ್ಟ್.
ಯಾರಿಗೋಸ್ಕರ ಮಾಡಿದ್ರು ಮಹಾರಾಜರು? ರೈತರಿಗೋಸ್ಕರ, ಅನ್ನ ಬೆಳೆಯೋದಕ್ಕೋಸ್ಕರ ಮಾಡಿದ್ರು.
ಅದನ್ನು ಅವಾಗಲೇ ಗ್ಯಾರಂಟಿ ಕೊಟ್ಟಂಥವ್ರು, ನೀನು ಈ ಗ್ಯಾರಂಟಿ ಏನಂತೀರಿ?
ನಿಜ
Sir, thank you so much.
sir. ಕೂತ್ಕೊಳ್ಳಿ Sir.
Thank you sir. ಕೊನೆಯದಾಗಿ ನಿಮ್ಮ ಕಾರ್ಯಕರ್ತರಿಗೆ, ನಿಮ್ಮನ್ನ ಫಾಲೋವರ್ಸ್ ಅವ್ರಿಗೆ ಏನು ಹೇಳ್ತೀರಿ ಸರ್?
ನಮ್ಮ ಎಲ್ಲ ಮಹಾರಾಜರು ವಾಪಸ್ ತಗೊಳ್ಳಿ ಬೇರೆಯವ್ರನ್ನ ಅಂತ ಹೇಳ್ತಾ ಇದ್ವಿ. ಮಹಾರಾಜರು ಸರ್ ತಗೊಳ್ಳೇ ಇಲ್ಲ, ಚುನಾವಣೆ ನಡೀತದೆ ಅಂತಂದರೆ ಮಹಾರಾಜರಿಗೆಲ್ಲ ಒಕ್ಕೊರ್ಲಿಂದ ಸಹಾಯ ಮಾಡೋಣ.
ಓಕೆ, ನಡೀತಾನದಕ್ಕಿಂತ ನಾವು ಗೆದ್ದೇ ಗೆಲ್ತೀವೇನ ಅಂತ ತೊಡೆ ತಟ್ಟಿ ಹೇಳ್ತಾರಂಥದ್ದು ಮಾತು ಸಿದ್ದರಾಮಯ್ಯನವರನ್ನೇ ಗೆದ್ದೇ ಗೆಲ್ತೀವಿ ಅಂತ ತೊಡೆ ತಟ್ಟಿ ಹೇಳ್ತಿರೋಂಥದ್ದು ಅಂದರೆ ಅದು ಸ್ವಲ್ಪ ಏನು.
ಯಾರು? ಆ ಸಿದ್ದರಾಮಯ್ಯ ಆಗಲಿ ನಾನಾಗಲಿ ಇಪ್ಪತ್ತೆರಡು ಲಕ್ಷ ಓಟ್ನು ನಾವೇ ಡಬ್ಬಕ್ಕೆ ಹಾಕೋಕ್ಕಾಗಲ್ಲ. ಒಬ್ಬನಿಗೆ ಒಂದೇ ಓಟ್ ಇರೋದು.
ಹೌದು, ಎಷ್ಟೇ ದೊಡ್ಡ ವ್ಯಕ್ತಿ ಅದು ಒಂದೇನೆ,
ಯಾಷ್ಟೇ ರಾಷ್ಟ್ರಪತಿಗೂ ಒಂದೇ, ನಮ್ಮೂರಲ್ಲಿ ಪೌರ ಕಾರ್ಮಿಕನಿಗೂ ಒಂದೇ ಓಟು.
ಒಂದೇ ಓಟೆ.
ಸಿದ್ದರಾಮಯ್ಯ ಭಾಳ ಗೆಲ್ತಿ ಎಲ್ಲಪ್ಪ, ಜನ ಓಟು ಯಾರಿಗಾಗ್ತಾರೆ ನೋಡೋಣ, ಓಟ್ತಾನೆ.
ಎಸ್ ಸರ್, ಖಂಡಿತ.
Thank you.
So ಈಗ ಲಾಸ್ಟ್ ಒಂದು ಕ್ವಶನ್ ಸರ್, ಮೈಸೂರು ಮತ್ತು ಚಾಮರಾಜನಗರ ಈ ಎರಡೂ ಕ್ಷೇತ್ರಗಳು ಸಿದ್ದರಾಮಯ್ಯನವರಿಗೆ ಸೊ ಒಂದು ಪ್ರೆಸ್ಟೀಜ್ ಅದು.
ಹೌದು, ಹ್ಞೂ
ಚಾಮರಾಜನಗರದಲ್ಲೂ ಕೂಡ ಏನಾಗ್ಬೋದು ಸರ್ ಈಗ ನಿಮಗೆ ಸಂಬಂಧಪಟ್ಟ ಈಗ ಇವೆರಡು?
ಏನು ಹೇಳೋಕ್ಕಾಗಲ್ಲ ರೀ. ಅದೇ ರಾಮ್ನೆ, ಇನ್ನು ವಿಡ್ರಾಯಲ್ಲೇ ಆಗಿಲ್ಲ, ನಾಳೆ ವಿಡ್ರಾಯಲ್ಸ್ ವಿಡ್ರಾಯಲ್ ಆಗಿ ಫೀಲ್ಡಲ್ಲಿ ಯಾರ್ಯಾರು ಇದ್ದಾರೆ ಹೇಳ್ಬೇಕು.
ಆಯ್ತು ಸರ್, ಈಗ ಸತ್ಯ ಈಗ ಚಾಮರಾಜನಗರ ಮತ್ತು ಮೈಸೂರು ಎರಡೂ ಕೂಡ ಏನಾದರೂ ಬಿ ಜೆ ಪಿ ಬಂತು ಅಂತಂತಂದರೆ ಸೊ ನಿಜವೂ ಕೂಡ ತಲೆದಂಡ ಆಗುತ್ತಾ ಸಿದ್ದರಾಮಯ್ಯನವ್ರದ್ದು?
ಯಾರ್ದು ಗೊತ್ತಿಲ್ಲ, ಅದು ಅವ್ರವ್ರ ಪಕ್ಷಕ್ಕೆ ಸಂಬಂಧಪಟ್ಟಂತ, ನಮಗೆ ಸಂಬಂಧ ಇಲ್ಲ.
Yes sir, yes sir. Okay, thank you sir.
Thank you.
ಇದು wrightnews.